ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಜಯ ಕರ್ನಾಟಕ ಸರ್ಕಾರಿ ಕಾರ್ನರಲ್ಲಿ ಒಂದು ಪ್ರಶ್ನೆ ಇದೆ. ಏನಪ್ಪ ಅಂದರೆ, ಹೆಚ್ಚಿನ ವೇತನ ಬಡ್ತಿ ಬಗ್ಗೆ ಏನು ಪ್ರಶ್ನೆ ಕೇಳಿದ್ದಾರೆ ಶ್ರೀನಿವಾಸ್ ದೇವ ಋಷಿ ಕಾರವಾರ ಅವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಏನಪ್ಪ ಅಂದರೆ, ನಾನು ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ಉಪನ್ಯಾಸಕನಾಗಿ 5ನೇ ವೇತನ ಶ್ರೇಣಿಯಲ್ಲಿ ನೇಮಕ ಹೊಂದಿದ್ದು 8,825 ರೂಪಾಯಿ ಮೂಲ ವೇತನ ಪಡೆಯುತ್ತಿದ್ದೆ. ತದನಂತರ ಸಮಾನ ವೇತನ ಶ್ರೇಣಿಯ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನ ಉಪನ್ಯಾಸಕನಾಗಿ ಮರು ನೇಮಕವಾಗಿ KCSR ನಿಯಮ 41A ಅನ್ವಯ ವೇತನ ಸಂರಕ್ಷಣೆ ಪಡೆದಿರುತ್ತೇನೆ. ಹಾಗಾಗಿ ಮರು ನೇಮಕಾತಿ ಹೊಂದಿರುವುದರಿಂದ ನಿಯಮ 42B(4) ಮೇರೆಗೆ ಒಂದು ಹೆಚ್ಚಿನ ವೇತನ ಬಡ್ತಿ ಲಭ್ಯವಾಗುವುದೇ ಅಂತ ಕೇಳಿದ್ದಾರೆ. ಅದಕ್ಕೆ ಉತ್ತರ ಏನು ಕೊಟ್ಟಿದ್ದಾರೆ ನಮ್ಮ ಲಾ ರಾಘವೇಂದ್ರ ಅವರು, ಸೇವಾ ಕಾನೂನು ತಜ್ಞರು. ಸರ್ಕಾರಿ ನೌಕರನು ನೇರ ನೇಮಕಾತಿ ಮೂಲಕ ಒಂದು ಹೆಚ್ಚಿನ ವೇತನ ಶ್ರೇಣಿಯ ಹುದ್ದೆಗೆ ನೇಮಕವಾದರೆ ಮಾತ್ರ, ಇಲ್ಲಿ ಗಮನಿಸಬೇಕು, ಹುದ್ದೆ ನೇಮಕ ಆಗುವಾಗ ತತ್ಸಮಾನ ವೃಂದದ ಹುದ್ದೆಗಳಿಗೆ, ತತ್ಸಮಾನ ವೃಂದದ ವೇತನ ಶ್ರೇಣಿಯ ಹುದ್ದೆಗಳಿಗೆ ನೇಮಕವಾದರೆ 42Bರಂತೆ ಹೆಚ್ಚುವರಿ ವೇತನ ಬಡ್ತಿ ಸಿಗೋದಿಲ್ಲ. ಆದರೆ ಇವರೇನು ಹೇಳ್ತಾರೆ, ಹುದ್ದೆಗೆ ಸರ್ಕಾರಿ ನೌಕರನು ನೇರ ನೇಮಕಾತಿ ಮೂಲಕ ಒಂದು ಹೆಚ್ಚಿನ ವೇತನ ಶ್ರೇಣಿಯ ಹುದ್ದೆಗೆ ನೇಮಕವಾದರೆ ಮಾತ್ರ 42B(4)ರಂತೆ ಒಂದು ಹೆಚ್ಚುವರಿ ವೇತನ ಬಡ್ತಿ ನೀಡಲಾಗುತ್ತದೆ. ಆದರೆ ನೀವು ಸಮಾನ ವೇತನ ಶ್ರೇಣಿಯ ಹುದ್ದೆಗೆ ಮರು ನೇಮಕವಾಗಿರುವುದರಿಂದ ಈ ನಿಯಮದಂತೆ ಹೆಚ್ಚುವರಿ ವೇತನ ಬಡ್ತಿ ಲಭ್ಯವಾಗುವುದಿಲ್ಲ. ನಾನು ಆವಾಗಲೇ ಹೇಳಿದೆ, the same thing ಇಲ್ಲಿ ರಿಪೀಟ್ ಆಗಿದೆ. ಸೊ ಇದು ನೇಮಕಾತಿ ಆಗಿರುವಂಥ ನೌಕರರಿಗೆ ಇದು ಅನ್ವಯ ಆಗುತ್ತೆ. Right, thank you.